ಸ್ನೇಹಿತರೆ, ನೀವು ಹೂವಿನ ಕೃಷಿ ಮಾಡಲು ಬಯಸುವಿರಾ? ಅದು ನೀವು ಸೇವಂತಿ ಹೂವಿನ ಕೃಷಿ ಮಾಡಲು ಬಯಸುತ್ತಿದ್ದರೆ ಈ ವಿಡಿಯೋ ನಿಮಗಾಗಿ. ಯಾಕಂದ್ರೆ ರೈತರೆ, ನಾನಿವತ್ತು ಬಂದಿರುವುದು ಮಹಾರಾಷ್ಟ್ರದ ಸಾಂಗ್ಲಿ ಜಿಲ್ಲೆಯ ಮಿರಜ್ ತಾಲೂಕಿನಲ್ಲಿ ಬರುವ ತುಂಗ್ ಈ ಗ್ರಾಮದಲ್ಲಿ. ಇಲ್ಲಿನ ರೈತನಾದೊಬ್ಬನು ತನ್ನ ಅರ್ಧ ಎಕರೆಯಲ್ಲಿ ಸೇವಂತಿ ಹೂವಿನ ಕೃಷಿ ಮಾಡಿ ಲಕ್ಷ ಗಂಟಲೆ ಆದಾಯ ಗಳಿಸಿದ್ದಾರೆ. ಅದು ನಿಮಗೆ ಹೇಗೆ ಗೊತ್ತೇ ರೈತರೇ? ಅದು ಒಳ್ಳೆಯ ಗುಣಮಟ್ಟದ ಸಸ್ಯವನ್ನು ಆಯ್ಕೆ ಮಾಡಿ. ಯಾಕಂದ್ರೆ ಈ ರೈತನು Vikas hi-tech ನರ್ಸರಿಯಲ್ಲಿ ಬೆಳೆಸುವ ತಳಿಯಾದ ಪೂರ್ವಾ ವೈಟ್ ಈ ತಳಿಯನ್ನು ತನ್ನ ಕೃಷಿಯಲ್ಲಿ ಬೆಳೆಸಿದ್ದಾನೆ. ರೈತರೇ ನೋಡಿ, ಸೇವಂತಿಗೆ ಹೂವಿನ ಕೃಷಿ ಮಾಡುವಾಗ ಸಸಿಯನ್ನು ಒಳ್ಳೆಯ ಸಸಿಯಾಗ್ಲಿ ಒಳ್ಳೆಯ ತಳಿಯನ್ನು ಆಯ್ಕೆ ಮಾಡುವುದು ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಈ ರೈತನು ತನ್ನ ಅರ್ಧ ಎಕರೆಯಲ್ಲಿ 1 ಲಕ್ಷ ಖರ್ಚು ಮಾಡಿ 6 ಲಕ್ಷ ಆದಾಯ ಗಳಿಸುತ್ತಿದ್ದಾನೆ. Vikas hi-tech Nursery ಸೇವಂತಿಗೆ ಹೂವಿನ ಸಸ್ಯವನ್ನು ತಯಾರಿಸುವ ದೊಡ್ಡ ನರ್ಸರಿಯಾಗಿದ್ದು, ಪೂರ್ವಾ ವೈಟ್ ಈ ಸಸಿಯನ್ನು ತಯಾರಿಸುವಾಗ ರೈತರ ಸಮಸ್ಯೆಯನ್ನು ಮುಂದಿಟ್ಟುಕೊಂಡಿದ್ದಾರೆ. ಈ ಹೂವಿನ ಕೃಷಿಯನ್ನು ಮಾಡುವಾಗ ರೈತರೇ ಸಸಿಗಳನ್ನು ಆಯ್ಕೆ ಮಾಡುವುದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. Vikas hi-tech Nursery ತಮ್ಮದಾದ ಒಂದು ಮದರ್ ಪ್ಲಾಂಟ್ ತಯಾರಿಸಿ 1 ಎಕರೆಯಲ್ಲಿ ಮದರ್ ಪ್ಲಾಂಟ್ ತಯಾರಿಸಿದ್ದಾರೆ ಮತ್ತು ಅಲ್ಲಿ 1000 ಬಲ್ಬ್ಗಳನ್ನು ಬೆಳೆಸಿ ಈ ಸಸಿಗಳನ್ನು ತಯಾರಿಸಿದ್ದಾರೆ. ಹಾಗಾಗಿ ರೈತರೇ, ನೀವು ಸೇವಂತಿಗೆ ಹೂವಿನ ಕೃಷಿ ಮಾಡಲು ಬಯಸುತ್ತಿದ್ದರೆ Vikas hi-tech ನರ್ಸರಿಗೆ ಭೇಟಿ ನೀಡಿ. ಈ ಸಸಿಗಳು ಬೇಕಾಗಿದ್ದರೆ ಈಗಲೇ ಕೆಳಗೆ ಕೊಟ್ಟಿರೋ ನಂಬರ್ಗೆ ಸಂಪರ್ಕಿಸಿರಿ, Vikas hi-tech contact ಮಾಡಿ. ಯಾಕಂದ್ರೆ ಈಗ ಆಲ್ರೆಡಿ ಈ ಸಸಿಗಳು ಬುಕಿಂಗ್ ಆಗ್ತಾ ಇವೆ. ಹಾಗಾಗಿ ರೈತರೇ, ನೀವು ತಕ್ಷಣವೇ ಕಾಂಟ್ಯಾಕ್ಟ್ ಮಾಡಿ ಮತ್ತು ಈ ಸಸಿಗಳನ್ನು ಪಡೆದು ಹೆಚ್ಚಿನ ಆದಾಯವನ್ನು ಗಳಿಸಿರಿ.